ಸ್ನೇಹಿತರೆ, ಈಗ ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏಂತಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅವ್ರ ಬಾಯಿಂದನೇ ಕೇಳೋಣ. ಏಂತಕ್ಕೆ ಪ್ರತಿಭಟನೆ ಮಾಡ್ತಾ ಇರೋದು ನೀವು?
ಕೇಂದ್ರ ಸರ್ಕಾರ ವಿರುದ್ಧ ಪ್ರತಿಭಟನೆ ಮಾಡ್ತಿರೋದು. ಅವ್ರು ಮಾತಾಡ್ತಾರೆ ನೋಡಿ.
ಏಂತಕ್ಕೆ ಪ್ರತಿಭಟನೆ ಮಾಡ್ತಿರೋದು?
ನಮಗೆ ಕೊಡೋ ಸೌಲಭ್ಯ ಸರಿಯಾಗಿ ಕೊಡ್ಲಿ ಅಂತ.
ಏಂತಕ್ಕೆ ಪ್ರತಿಭಟನೆ ಮಾಡ್ತಾ ಇರೋದು?
ಹೋರಾಟ ನಮ್ಮ ಯಶಸ್ವಿ ಆಗಲಿ, ನಮಗೆ ಗೌರವಧನ ಹೆಚ್ಚಳ ಆಗಲಿ ಅಂತ.
ಅಮ್ಮ, ಏಂತಕ್ಕೆ ಪ್ರತಿಭಟನೆ ಮಾಡ್ತಾ ಇರೋದು ನೀವು?
ಇದಕ್ಕೆ ಸರ್, ಸಂಬಳಕ್ಕೆ.
ಸಂಬಳಕ್ಕೆ. ನೀವೇಂತಕ್ಕೆ ಪ್ರತಿಭಟನೆ ಮಾಡ್ತಾ ಇರೋದು?
ಸಂಬಳ ಸರ್, ಸಂಬಳ ಜಾಸ್ತಿ ಕೊಡ್ಲಿ ಅಂತ.
ಏಂತಕ್ಕೆ ಪ್ರತಿಭಟನೆ ಮಾಡ್ತಾ ಇರೋದು?
ಬೆಲೆ ಏರಿಕೆ ವಿರುದ್ಧ ಹೋರಾಡ್ತಾ ಇದೀವಿ ಸರ್.
ಏಂತಕ್ಕೆ ಪ್ರತಿಭಟನೆ?
ಅಂಗನವಾಡಿ ಕಾರ್ಯಕರ್ತರಿಂದ ಸಂಬಳ ಜಾಸ್ತಿ ಮಾಡಿ.
ಕಾರ್ಯಕರ್ತರ ವಿರುದ್ಧ ಹೋರಾಡ್ತಿದ್ದೀರಾ? ಏನ್ ಪ್ರತಿಭಟನೆ ಇದು?
ನ್ಯಾಯಕ್ಕಾಗಿ ಹೋರಾಟ.
ಏನ್ ಪ್ರತಿಭಟನೆ?
ಸರ್ಕಾರದ ವಿರುದ್ಧ.
ಹೇಳಿ, ಮಾತಾಡಿ ಮಾತಾಡಿ, ಹಂಗ ಹೋಗ್ತಾ ಇರಿ.
ಬಿಸಿ ಊಟ ನೌಕರರು ಪಾಲ್ಗೊಂಡಿದ್ದೀವಿ. ಇದರಲ್ಲಿ ನಮಗೂ ಸಂಬಳ ಜಾಸ್ತಿ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ, ಹೋರಾಟ ಮಾಡ್ತಾ
ಹೇಳಿ, ಏನ್ ಹೋರಾಟ ಮಾಡ್ತಾ ಇದ್ದೀರಾ?
ನಾವು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ನಾವು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸಂಬಳ ಕಮ್ಮಿ ಐತೆ. ಆದರೂ ಇದು ಈಗ ಆಹಾರ ಎಲ್ಲ ಚೇಂಜ್ ಮಾಡಿಬಿಟ್ಟವ್ರೆ. ಮಕ್ಳುಗಳು ಆಹಾರ ತಿಂತಾ ಇಲ್ಲ. ಅದನ್ನು ಆದಷ್ಟು ನಮಗೆ ಈ ಮಕ್ಕಳು ಆಹಾರನ ಬದಲಾಯಿಸ್ಕೊಡ್ಬೇಕು ಅಂತ ಕೆ ಹೋರಾಟ ಮಾಡ್ತೀವಿ.
ಹೇಳಿ, ಏಂತಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದೀರಾ?
ರೈತರ ಪರವಾಗಿ ಮಾಡ್ತಾ ಇದ್ದೀವಿ.
ಕೊಟ್ಟಿರೋ ಸಂಬಳನೂ ಕೂಡ ಕಡಿತ ಮಾಡ್ತಾವ್ರ, ಅದಕ್ಕೋಸ್ಕರ.
ಹೇಳಿ ಹೇಳಿ, ಎಂತಕ್ಕೆ?
ಬೇಡಿಕೆ ಈಡೇರಿಸ್ಕೊಳ್ಳೋದಕ್ಕೆ.
ಏನ್ ಬೇಡಿಕೆ?
ನಮಗೆ ಗೌರವಧನ ಹೆಚ್ಚಳ ಹಾಗೂ ಕಾಯಮಾತಿಗೋಸ್ಕರ.
ಹೇಳಿ, ಏನ್ ಪ್ರತಿಭಟನೆ ಇದು?
ಕಾಯಮಾತಿಗೋಸ್ಕರ ಬೇಡಿಕೆ.
ಅಮ್ಮ ಹೇಳಿ, ಏಂತಕ್ಕೆ ಬಂದಿದ್ದೀರಾ ಇಲ್ಲಿಗೆ? ಆ
ಸರ್ಕಾರದ ವಿರುದ್ಧ ಮಾತಾಡಕ್ ಬಂದಿದ್ದೀವಿ.
ಯಾವ ಸರ್ಕಾರದ ವಿರುದ್ಧ?
ಯಾವ ಸರ್ಕಾರ ಅಲ್ಲ, ನಮ್ಗೆ ಅನ್ಯಾಯ ಮಾಡ್ತಿರೋದು.
ಯಾರು ಅನ್ಯಾಯ ಮಾಡಿರೋರು?
ಕೇಂದ್ರ ಸರ್ಕಾರ.
ಮತ್ತೆ ರಾಜ್ಯ ಸರ್ಕಾರ ಎರಡರಿಂದಲೂ ನಮ್ಗೆ ಅನ್ಯಾಯ ಆಗಿದೆ ಸರ್.
ಏನ್ ಅನ್ಯಾಯ ಆಗೈತೆ?
ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮಗೆ ಅನುದಾನ ಬಿಡುಗಡೆ ಆಗಿಲ್ಲ, ಮಕ್ಳಿಗೆ ಕೊಡ್ತಿರೋ ಫುಡ್ ಚೆನ್ನಾಗಿಲ್ಲ. ಎರಡ್ ಸಾವಿರದ ಎರಡರಿಂದ ನಮಗೆ ಯಾವುದೇ ಅನುದಾನ ಬಿಡುಗಡೆ ಆಗಿಲ್ಲ, ಗೌರವಧನ ಜಾಸ್ತಿ ಮಾಡಿಲ್ಲ. ಅಗತ್ಯಕ್ಕಿಂತ ಜಾಸ್ತಿ ಕೆಲಸ ಮಾಡಿಸ್ಕೊಂತಾರೆ, ಅದಕ್ಕೆ ತಕ್ಕನಾಗಿ ನಮಗೆ ಗೌರವಧನ ಕೊಡ್ತಾ ಇಲ್ಲ. ಆಹಾರದ ಕಳ ಕಳಪೆ ಆಹಾರ ವಿತರಣೆ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್.
ಹೇಳಿ, ಏನ್ ಹೋರಾಟ ಮಾಡ್ತಿರೋದು ನೀವು? ಹಾ? ಹೇಳಿ, ಏಂತ ಹೋರಾಟ ಮಾಡ್ತಿರೋದು ನೀವು? ಪ್ರತಿಭಟನೆ ಎಂತಕ್ಕೆ? ಹಾ, ತಾಯಿ ಕಾರ್ಡ್ಗೆ. ಅಮ್ಮ ಹೇಳಿ, ಏಂತ ಹೋರಾಟ ಮಾಡ್ತಿರೋದು ನೀವು? ಅಮ್ಮ ಹೇಳಿ, ಏಂತ ಹೋರಾಟ ಮಾಡ್ತಿರೋದು?
ವೇತನಕ್ಕಾಗಿ ಮಾಡ್ತಾ
ಏನ್ ವೇತನಕ್ಕಾಗಿ?
ಬಿಸಿ ಊಟದ್ದು.
ಬಿಸಿ ಊಟದ್ದು. ನೀವೇಂತ ಹೋರಾಟ ಮಾಡ್ತಿರೋದು?
ನಾವು ಬಿಸಿ ಊಟದ ವೇತನಕ್ಕಾಗಿ ಮತ್ತೆ ಸಂಬಳ ಜಾಸ್ತಿ ಮಾಡಬೇಕು, ಮತ್ತೆ ಎಲ್ಲ ಏರಿಕೆ ಆಗೋದಲ್ಲ, ಅದನ್ನ ಇಳಿಕೆ ಕ್ರಮ ತರಬೇಕು. ಅವ್ರು ಕೊಡೋದ್ರಲ್ಲಿ ಏನೂ ಆಗಲ್ಲ, ಆದ್ರಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಓಕೆ ಅಮ್ಮ, ಹೇಳಿ, ಏಂತ ಹೋರಾಟ ಮಾಡ್ತಿರೋದು? ಮಾತಾಡ್ತೀರಾ? ಹೇಳಿ, ಏನು ಹೋರಾಟ? ಎಂತ ಎಂತಕ್ಕೆ ಬಂದಿದ್ದೀರಾ ಕುಣಿಗಲ್ಗೆ?
ಹೋರಾಟಕ್ಕೆ ಬಂದಿದ್ದೀವಿ.
ಸರ್, ಇವತ್ತು ಈಗ ಕೊಡ್ತಾ ಇರೋ ಫುಡ್ಡು ಮಕ್ಳಿಗೆ ಏನೇನಕ್ಕೂ ಇಲ್ಲ, ಬರೀ ತಟ್ಟೆಲೇ ಇರ್ತದೆ ಹೊರತು ಅವರೇನು ಅದು ಎಲ್ಲ ಬರೀ ಕಲ್ಗಚ್ಕೊಯ್ತಾ ಇದೆ, ಮಕ್ಕಳು ತಿನ್ನೋಕ್ಕಾಯ್ತಲ್ಲ.
ನಮ್
ಆ ಫುಡ್ಡು ಚೇಂಜ್ ಮಾಡಬೇಕು. ಮತ್ತು ಸಾಲಕ್ಕೆ ಇವತ್ತಿನ ಬೆಲೆ ಏರಿಕೆ ಬ ಮೇಲೆ ನಮಗೆ ಕೊಡ್ತಾ ಇರೋಂಥ ಸಂಬಳ ಏನೇನಕ್ಕೂ ಅಲ್ಲ, ಅವ್ರಿಗೆ ಸಂಬಳ ಏರಿಕೆ ಮಾಡಬೇಕು. ಮತ್ತು ನಮ್ಗೆ ಕೊಡ್ತಾ ಇರೋದನ್ನ ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇರೋ ಅನುದಾನನ ಕಡಿತ ಮಾಡಿರೋದು ಈ ಸರಿ ತುಂಬ ಅನ್ಯಾಯ ಆಗದೆ ನಮಗೆ, ಅದನ್ನು ಸರಿ ಮಾಡಿಕೊಡ್ಬೇಕು.
ಹೇಳಿ ಅಮ್ಮ, ಏಂತ ಹೋರಾಟ ಮಾಡ್ತಿದ್ದೀರಾ? ಆ ಹೇಳಿ, ಏಂತ ಹೋರಾಟ ಮಾಡ್ತಿದ್ದೀರಾ?
ಅಂಗನವಾಡಿ ಫುಡ್ ಬಗ್ಗೆ ಮತ್ತು ನಮ್ಮ ವೇತನದ ಬಗ್ಗೆ ಸ್ಟ್ರೈಕ್ ಮಾಡ್ತಿದ್ವಿ ಸರ್.
ಆಯ್ತು. ಮಗು ಸಮೇತ ಬಂದಿದ್ದೀರಾ ನೀವು ಹೋರಾಟ ಮಾಡೋಕ್ಕೆ? ಆ ಯಾರ್ದು ಮಗು? ಏಂತಕ್ಕೆ ಬಂದ್ರಿ ನೀವು ಮಗು ಎತ್ಕೊಂಡು? ಏನು ಹೋರಾಟ ಮಾಡ್ತಿದ್ದೀರಾ ಹೇಳಿ? ಏನು ನೀತಿ?
ಸರ್, ನಮಗೆ ಮಾತಾಡ್ಬೋದಾ?
ಮಾತಾಡಿ ಮಾತಾಡಿ.
ನಮಗೆ ಎರಡು ಸಾವಿರದ ಹದಿನೆಂಟರಿಂದನೂ ಒಂದು ರೂಪಾಯಿ ಅಮೌಂಟು ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಆಗಿಲ್ಲ. ನಾವು ಎಷ್ಟೊಂದು ಕೆಲಸಗಳು, ಬಿ ಎಲ್ ಒ ಕೆಲಸ, ಮಾತೃವಂದನ, ಭಾಗ್ಯಲಕ್ಷ್ಮಿ, ಪ್ರತಿಯೊಂದು ಕೆಲಸನೂ ಮಾಡಬೇಕು. ಆಮೇಲೆ ಮೊಬೈಲ್ ಕೊಟ್ಟವ್ರೆ, ಮೊಬೈಲ್ ಹಾಳಾಗೈತೆ. ಮತ್ತು ಗೃಹಲಕ್ಷ್ಮಿ ಕೊಡ್ತೀವಿ ಅಂತ ಹೇಳವ್ರೆ.
ಮೊಬೈಲ್, ಹೊಸ ಮೊಬೈಲ್ ಕೊಡ್ತೀನಿ ಅಂತ ಅನೌನ್ಸ್ ಮಾಡೋರಲ್ಲ.
ಆಮೇಲೆ ಗೃಹಲಕ್ಷ್ಮಿದು ಅಮೌಂಟನ್ನ ಪ್ರತಿಯೊಂದು ಯಾರ ಮನೆಗೆ ಬಂದಿಲ್ಲ ಏನು ಅಂತ ಎಲ್ಲ ಕೆಲಸ ನಮಗೆ ಕೊಡ್ತಾರೆ. ಆದರೆ ನಮ್ಗೆ ಸಂಬಳ ಜಾಸ್ತಿ ಮಾಡಿಲ್ಲ. ಅದಕ್ಕೋಸ್ಕರ ಹೋರಾಟ ಮಾಡ್ತಾಯಿದ್ದೀವಿ.
ಈಗ ಕೆಲಸ ಜಾಸ್ತಿ ಆಯಿತು, ಸಂಬಳನೂ ಜಾಸ್ತಿ ಮಾಡಿ ಅಂತ.
ಕೆಲಸ ಸಂಬಳನೂ ಜಾಸ್ತಿ ಮಾಡಿ ನಮಗೆ ಕನಿಷ್ಠ ಕೂಲಿ ಕೊಡಬೇಕು, ಚುನಾವಣೆ ಕೆಲಸ ಮಾಡಬೇಕು ಸರ್. ಆಮೇಲೆ ಹೋದ ವರ್ಷ ನಾವು ಸ್ಟ್ರೈಕಿಗೆ ಹೋಗಿದ್ವಿ ಎರಡು ಸಾವಿರದ ಇಪ್ಪತ್ತ್ಮೂರು ಜನ್ವರಿನಲ್ಲಿ. ಆವಾಗ ಇಪ್ಪತ್ತ್ಮೂರು ಜನ್ವರಿಲಿ ಹೋದಾಗ ನಮಗೆ ಒಂದು ರೂಪಾಯಿ ದುಡ್ಡು ಎರಡು ಸಾವಿರ ಜಾಸ್ತಿ ಮಾಡ್ತೀವಿ ಅಂತ ಬೊಮ್ಮ ಬೊಮ್ಮಾಯಿ ಸಾಹೇಬ್ರು ಹೇಳಿದರು, ಸಿ ಎಮ್, ಮಾಜಿ ಸಿ ಎಮ್ಮು. ಅದನ್ನು ಇನ್ನೂ ನಮ್ಗೆ ಕೊಟ್ಟಿಲ್ಲ, ಒಂದು ರೂಪಾಯಿ ಕೊಟ್ಟಿಲ್ಲ.
ಓಕೆ.
ನಮಗೆ ತುಂಬ ಜೀವನ ಮಾಡೋದು ತುಂಬ ಕಷ್ಟ ಆಯ್ತದೆ. ಈ ನೌಕರಿನೇ ನಂಬ್ಕೊಂಡು ನಾವು ಬದುಕ್ತಾ ಇದ್ದೀವಿ. ಬೆಲೆ ಏರಿಕೆ ಜಾಸ್ತಿ, ನಮಗೆ ಅಕ್ಕಿದು ಅಕ್ಕಿದು ಸರಿಯಾಗಿ, ಆಮೇಲೆ ಗೃಹಲಕ್ಷ್ಮಿದು ನಮ್ಮ ಅತ್ತೆದಿರ್ಗೆ ಹೋಯ್ತದೆ, ಅವರು ಔಷಧಿ ಮಾತ್ರೆ ಬೇಕು ಅಂತಾರೆ. ನಮ್ಮನೇಲಿ ಇರೋವಂಥ ಪರಿಸ್ಥಿತಿ ಇದು. ಅವಾಗ ಅವರು ಅವ್ರ ಔಷಧಿ ಮಾತ್ರೆ ಮಾಡ್ಕೊಳ್ಳೇಬೇಕು. ನಾವು ಜೀವನ ಹೆಂಗೆ ಮಾಡೋಣ? ಒಂದು ಫ್ಯಾಮಿಲಿಲಿ ವಿಧವೆಯರಿದ್ದೀವಿ ನಾವು. ಆಮೇಲೆ ಮಕ್ಳನ್ನ ಓದಿಸ್ಬೇಕು. ನಮಗೂ ಒಂದು ಕುಟುಂಬ. ಹತ್ತು ಸಾವಿರ ಸಂಬಳದಲ್ಲಿ ನಮ್ಗೆ ಏನೇನಕ್ಕೂ ಸಾಲ್ತಾ ಇಲ್ಲ. ಸರ್ಕಾರ ಇದನ್ನು ಗಮನ ಹರಿಸಿ ನಮಗೆ ಸಂಬಳ ಜಾಸ್ತಿ ಮಾಡಬೇಕು.